ಅಥಣಿ ಪಟ್ಟಣದ ಜಿಲ್ಲಾ ಗ್ರಂಥಾಲಯ ಶಿಕ್ಷಣ ಕಾಣೆಯಾಗಿದೆ. ದಿನ ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯ ಸುಮಾರು ನಿರುದ್ಯೋಗಿಗಳು ಹಾಗೆ ಶಿಕ್ಷಣ ಕಲಿಯುವ ಯುವಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯಾಭ್ಯಾಸ ಮಾಡಲು ಮಹಾಪುರುಷರು ಇತಿಹಾಸವನ್ನ ಓದಲು ಗ್ರಂಥಾಲಯವನ್ನ ಯೋಚನೆ ಮಾಡಿದ್ದಾರೆ. ಇಲ್ಲಿ ಆಗಿದೆ ಒಂದು ಒಂದು ಗೋಳು ಅಥಣಿ ಪಟ್ಟಣದಲ್ಲಿ ಕೇದರ ಮುತ್ಯ ಸರ್ಕಲ್ ಈ ಸರ್ಕಾರದಲ್ಲಿ ಹೃದಯ ಭಾಗದಲ್ಲಿರುವ ಜಿಲ್ಲಾ ಗ್ರಂಥಾಲಯ ಇರುತ್ತದೆ. ಈ ಗ್ರಂಥಾಲಯ ಕೇಳಲು ಮಾತ್ರ ಇರುತ್ತದೆ. ಯಾಕೆಂದ್ರೆ ದಿನನಿತ್ಯ ಇದು ಹೇಗೆ ಈ ದೇಶ ಲಾಕ್ಡೌನ್ ಇತ್ತು, ಹಾಗೆ ಗ್ರಂಥಾಲಯ ದಿನನಿತ್ಯ ಲಾಕ್ಡೌನ್ ಇರುತ್ತದೆ. ಆ ಕಾರಣಕ್ಕಾಗಿ ಅಥಣಿ ಪಟ್ಟಣದ ವಿದ್ಯಾರ್ಥಿಗಳು ಏನು ಮಾತನಾಡ್ತಾರೆ ಅಂದ್ರೆ, ನಮ್ಮ ಗ್ರಂಥಾಲಯಕ್ಕೆ ಕೊರೋನಾ ರೋಗವನ್ನ ಹಂಚಿಕೊಂಡಿದೆ. ಆ ಕಾರಣಕ್ಕಾಗಿ ನಮ್ಮ ಗ್ರಂಥಾಲಯ, ಈ ಕಾರಣಕ್ಕಾಗಿ ನಮ್ಮ ಜಿಲ್ಲಾ ಗ್ರಂಥಾಲಯ ದಿನನಿತ್ಯ ಇಳಿವಿರುತ್ತದೆ. ಬೇಗನೆ ಇದರ ವೇದಿಕೆ ಡಾಕ್ಟರ್ಗಳು ಕಿತ್ತಿಯನ್ನ ಕೊಟ್ಟು ನಮಗೆ ಶಿಕ್ಷಣ ಕೊಡಿ, ಇದು ಸಾರ್ವಜನಿಕರ ಕಿವಿ ಮಾತಾಗಿದೆ.